ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನಿವತ್ತು ಆದಿಗುರು ಶಂಕರರ ಜನನದ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಭಗವತ್ಪಾದಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಕ್ರಿಸ್ತಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಜನಿಸಿರೋದು, ನಂಬೂದರಿ ಬ್ರಾಹ್ಮಣರ ಕುಟುಂಬದಲ್ಲಿ. ಇವರ ತಂದೆ ಶಿವಗುರು, ತಾಯಿ ಆರ್ಯಾಂಬ. ಇವರು ವಿಭವ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಹುಟ್ಟಿರೋದು. ನಾವು ಅವತ್ತಿನ ದಿವಸ ಶಂಕರ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಭಗವತ್ಪಾದಾಚಾರ್ಯರಿಗೆ ಅವರ ಬಾಲ್ಯದಲ್ಲಿ ತಂದೆ ತಾಯಿ ಇಟ್ಟಿರೋ ಹೆಸರು ಶಂಕರ ಅಂತಾನೆ. ನಾವು ಶಂಕರನೇ ಶಂಕರನಾಗಿ ನಮಗೆ ಅವತಾರ ಎತ್ತಿ ಬಂದಿರೋದು. ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡೋದಕ್ಕೋಸ್ಕರನೇ ಗೀತಾಚಾರ್ಯನ ಶ್ರೀಕೃಷ್ಣನ ಸಿದ್ಧಾಂತವಾದ ಅದ್ವೈತ ತತ್ವವನ್ನು ಪ್ರತಿಪಾದಿಸೋದಕ್ಕೋಸ್ಕರನೇ ಭಗವತ್ಪಾದಾಚಾರ್ಯರು ನಮಗೋಸ್ಕರ ಬಂದಿರೋದು. ಇವರು ದೇಶದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಅಲ್ಪಾವಧಿಯಲ್ಲಿಯೇ ಅವರು ಎಲ್ಲವನ್ನೂ ಸಾಧಿಸಿ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದು ಉಪನಿಷತ್, ಭಗವದ್ಗೀತಾ ಇದರ ಬಗ್ಗೆ ಎಲ್ಲ ಭಾಷ್ಯವನ್ನು ಬರೆದು ನಮಗೆ ಆದಿಗುರುಗಳಾಗಿ ಈ ಭಾರತ ದೇಶದಲ್ಲಿ ಮೆರೆದಂಥ ಮಹಾನ್ ಸಾಮ್ರಾಟ್ ಅವರು ಶಂಕರ ಭಗವತ್ಪಾದಾಚಾರ್ಯರೇ ನಮ್ಮ ಆದಿಗುರುಗಳು, ಆಚಾರ ಆಚಾರ್ಯತ್ರಯರಲ್ಲಿ ಪ್ರಮುಖರು. ಶ್ರೀ ಗುರುಭ್ಯೋ ನಮಃ.